ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಋಷಿ ಮೂಲ ಮತ್ತು ನದಿ ಮೂಲ ಹುಡುಕಬಾರ್ದು, ನಾನು ಹುಡುಕಕ್ಕೆ ಬಂದಿಲ್ಲ. ಆದರೆ ಭಾರತದ ಇತಿಹಾಸವೆಂಬ ಆಗಸದಲ್ಲಿ ಧ್ರುವ ನಕ್ಷತ್ರದಂತೆ ಜಾಜ್ವಲ್ಯಮಾನವಾಗಿ ಬೆಳಗುತ್ತಿರುವ ಸೂರ್ಯ ಚಂದ್ರರವರೆಗೂ ತನ್ನ ಕೀರ್ತಿಯನ್ನ ಅಚಂದ್ರಾರ್ಕವಾಗಿ ಬಿಟ್ಟು ಹೋದಂಥ ಶಾಶ್ವತ ಸಾಮ್ರಾಜ್ಯ ಕರ್ನಾಟಕ ಸಾಮ್ರಾಜ್ಯ, ವಿಜಯನಗರದ ಸಾಮ್ರಾಜ್ಯ. ಅದ್ರ ಮೂಲ ಹುಡ್ಕೊಂಡ್ ಬಂದಿದ್ದೀನಿ. ಮೂಲ ಎಲ್ಲಿ ಸ್ಟಾರ್ಟ್ ಆಯ್ತು? ಹಂಪಿಲ್ ಸ್ಟಾರ್ಟ್ ಆಯ್ತೆ, ಹಂಪಿಲ್ ಶುರುವಾಯ್ತೆ, ಅನೆಗೊಂದಿಲ್ ಶುರುವಾಯ್ತೆ, ಅಥವಾ ಅದಕ್ಕೂ ಹಿಂದಿನ ಈ ಸಸಿ ಎಲ್ಲಿ ಹುಟ್ಕೋತು, ಎಲ್ಲಿ ಬೆಳೀತು, ಎಲ್ಲಿ ಹೆಮ್ಮರ ಆಯ್ತು? ಹೆಮ್ಮರ ಎಲ್ಲ ಆಯ್ತು ನಿಮಗೆ ಗೊತ್ತು. ಹಂಪಿಯ ವಿಶಾಲವಾದಂಥ ಅಷ್ಟು ದೊಡ್ಡದಾದಂಥ ಹಂಪಿಯ ಸಾಮ್ರಾಜ್ಯವನ್ನು ನೀವು ನೋಡಿದ್ದೀರಾ. ಆದರೆ ಅದರ ಸಸಿ ಹುಟ್ಟಿದ್ದು ಎಲ್ಲಿ, ಎಲ್ಲಿ ಬೆಳೀತು, ಎಲ್ಲಿ ಹೆಮ್ಮರ ಆಯಿತು, ಅದನ್ನು ತೋರ್ಸೋದಕ್ಕೆ ನಾ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ ಹೋಗೋಣ. ಬಹಳ ರೋಮಾಂಚಕಾರಿಯಾದಂಥ ಒಂದು ಕಥೆ, ದಕ್ಷಿಣ ಭಾರತದಲ್ಲಿ ನಡೆದಂಥ ಅತ್ಯಂತ ನೋವಿನ ಏಕೈಕ ಅತ್ಯಂತ ರೋಮಾಂಚಕಾರಿಯಾದಂಥ ಘಟನೆನ ನಡೆದಂಥ ಜಾಗ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ, ಮತ್ತೆ ಯಾಕ್ ತಡ, ಬನ್ನಿ ನನ್ನ ಜೊತೆ ಹೋಗೋಣ. ಸಾರಿ ಸ್ನೇಹಿತರೆ, ಮರ್ತಿದ್ದೆ. ಇವತ್ತು ನನ್ನ ಜೊತೆ ಗಂಗಾವತಿಯಿಂದ ಬಂದು ನನ್ನ ಜೊತೆ ಇವತ್ತು ಅಭೇದ್ಯವಾದಂಥ, ದುರ್ಭೇದ್ಯವಾದಂಥ, ರೋಮಾಂಚಕಾರಿಯಾದಂಥ kampilaraya ಕಟ್ಟಿದಂಥ ಹೊಸಮಲೆ ದುರ್ಗವನ್ನು ತೋರ್ಸೋದಕ್ಕೆ ನನ್ನ ಜೊತೆ ಇದ್ದಾರೆ ಇವತ್ತು ಸಂತೋಷ್ ಮತ್ತು ಪಂಪಾಪತಿಯವರು. ಗಂಗಾವತಿಯಿಂದ ನನಗೋಸ್ಕರ ಬಂದಿದ್ದಾರೆ. ಇಬ್ಬರು ಬಹಳ ಉತ್ಸಾಹಿ ಯುವಕರು. ಚಾರಣ ಬಳಗ ಅಂತ ಕಟ್ಕೊಂಡು ಅಲ್ಲಿ ಕೋಟೆ ಕೊತ್ತಲಗಳಿಗೆ ಜನಸಾಮಾನ್ಯರಿಗೆ ಜಾಗೃತಿಯನ್ನು ಮೂಡಿಸುವಂಥ ಬಹಳ ವಿಶೇಷವಾದಂಥ ಕಾರ್ಯ ಮಾಡ್ತಾ ಇದ್ದಾರೆ. ಇವರಿಬ್ಬರು ನನ್ನ ಜೊತೆ ಬರ್ತಾ ಇದ್ದಾರೆ. ಈಗ ಇವರು ನನಗೆ ಅಲ್ಲಿ ಹೊಸಮಲೆ ದುರ್ಗ ತೋರಿಸ್ತಾರೆ. ಇವರಿಬ್ಬರಿಗೂ ಹೃತ್ಪೂರ್ವಕ ನಮನ ಅಂತ ಹೇಳ್ತಾ ಈಗ ಹೊಸಮಲೆ ದುರ್ಗ ನೋಡೋವಂಥ ಸಮಯ. ಬನ್ನಿಪ್ಪ, ಬನ್ನಿ ಬ್ರಿಜೇಶ್, ಬನ್ನಿ ಸ್ನೇಹಿತರೆ, ಬನ್ನಿ ಸರ್ ಪಂಪಾಪತಿ ಮತ್ತು ಸಂತೋಷ್ ಬನ್ನಿ.
ಬನ್ನಿ ಸ್ನೇಹಿತರೆ, 700 ವರ್ಷಗಳ ನಾವೆಲ್ಲ ಮರ್ತು ಹೋಗಿರೋ ಅಂಥ, ಮರೆಯಬಾರ್ದಂಥ, ಯಾಕೆಂದರೆ ಇವನ್ನ ಬರ್ತಿರೋದು ನೋಡಿದ್ರೆ ಇದೊಂದು ಅಭೇದ್ಯವಾದಂಥ ಕೋಟೆ, ದೆಹಲಿ ಸುಲ್ತಾನನನ್ನು ಕಟ್ಟಿ ಹಾಕಿದಂಥ ಕೋಟೆ, ಅವರಿಗೆ ಸೋಲಿನ ರುಚಿ ಉಣ್ಣಿಸಿದಂಥ ಕೋಟೆ, ದಕ್ಷಿಣದ ರಾಜ್ಯಗಳನ್ನು ಈ ವಿಗ್ರಹ ಭಂಜಕರಿಂದ ಕಾಪಾಡಿದಂಥ ಕೋಟೆ. ಈ ಕೋಟೆಯ ಗೋಡೆಯಿಂದ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ತೋರಿಸಿಪ್ಪ ಒಂಚೂರು ಬ್ರಿಜೇಶ್. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಕೋಟೆಯ ಗೋಡೆಗಳು. ಒಂದೊಂದು ಕಲ್ ಸೈಜ್ ನೋಡಿ ಸ್ನೇಹಿತರೆ, ಹೇಗಿದೆ ಹೇಗಿದೆ ನೋಡಿ. ಇದು 1270ನೇ ಇಸ್ವಿಯಲ್ಲಿ ಕಟ್ಟಿದಂಥ ಕೋಟೆ, 1270ರಿಂದ 1290ನೇ ಇಸ್ವಿಯಲ್ಲಿ ಕಟ್ಟಿದಂಥ ಕೋಟೆ. ಯಾರು ಕಟ್ಟಿದ್ರಪ್ಪ ಈ ಕೋಟೆ? ಹಾಗೆ ನಡೀರಿ ಬ್ರಿಜೇಶ್, ಹಾಗೆ ಸ್ವಲ್ಪ ತಗೊಂಡು ಮುಂದಕ್ಕೆ ಹೋಗಿ. ಯಾರು ಕಟ್ಟಿದ್ರಪ್ಪ ಈ ಕೋಟೆ, ಇಂಥ ಒಂದು ಅಭೇದ್ಯವಾದಂಥ ಕೋಟೆ? ಈ ಕಡೆ ತೋರಿಸ್ತಾ ಇದ್ದೀರಾ ಈ ಕಾಡು. ಈಗ ಇದು ಇಷ್ಟು ದೊಡ್ಡದಾದಂಥ ಕಾಡಿದೆ. ಇದನ್ನ ಲೋಹಾಚಲವನ ಅಂತ ಕರಿತಾ ಇದ್ರಾಗ. ಲೋಹಾಚಲವನ ಎಷ್ಟು ಚೆನ್ನಾಗಿದೆ ನೋಡಿ ಹೆಸರಿದು, ಲೋಹಾಚಲವನ. ಲೋಹಗಳು ಸಿಗ್ತಾ ಇತ್ತು ಇಲ್ಲಿ, ಅದಕ್ಕೆ ಲೋಹಾಚಲವನ. ಯಾವುದಪ್ಪ ಇದು ಅಂತಂದ್ರೆ, ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಅವನ ಶಸ್ತ್ರಾಸ್ತ್ರಗಳಿಗೆ ಬೇಕಾದಂತಹ ಕಬ್ಬಿಣದ ಅದಿರನ್ನ ಕೊಟ್ಟಂತ ಪ್ರದೇಶ. ಇವತ್ತು ನಾನು ಆ ಕಾಡಿಗೆ ಬಂದು ನಿಂತಿದ್ದೀನಿ. ಅಭೇದ್ಯವಾದ ಕೋಟೆ ನನ್ನಿಂದ ನಿಮ್ಗೆ ಕಾಣ್ತಾ ಇದೆ. ಯಾರು ಕಟ್ಟಿದ್ದಪ್ಪ ಇದು ಅಂತಂದ್ರೆ, 1300ನೇ ಇಸ್ವಿನಲ್ಲಿ ನಾವೆಲ್ಲರೂ ಮರೆಯಲೇಬಾರದಂಥ ಕರ್ನಾಟಕದ ಇತಿಹಾಸದ ಆಗಸದಲ್ಲಿ ಜಾಜ್ವಲ್ಯಮಾನವಾಗಿ ತನ್ನ ಕೀರ್ತಿಯನ್ನ ಅಚಂದ್ರಾರ್ಕವಾಗಿ ಉಳಿಸೋದಂಥ ವೀರ kampilaraya ಕಟ್ಟಿದಂಥ ಕೋಟೆ ಇದು. ಯಾರಪ್ಪ ಈ ವೀರ kampilaraya? ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. kampilaraya ಅಂತ ನೀವು ಕೇಳಿರ್ತೀರ. kampilaraya ಯಾರಪ್ಪ ಅಂತಂದ್ರೆ, ಅವನ ಮಗನಾದಂಥ ಇವತ್ತು ಧ್ರುವ ನಕ್ಷತ್ರದಂತೆ ಬೆಳಗ್ತಾ ಇರತಕ್ಕಂಥ ಗಂಡುಗಲಿ ಕುಮಾರರಾಮನ ತಂದೆ ವೀರ kampilaraya. ವೀರ kampilaraya ಇಲ್ಲಿ ಬರೋದು ಕಾರಣ ಏನು? ವೀರ kampilaraya ಯಾರು? ಸೇವೂಣರ ಮಹಾರಾಜ ರಾಮಚಂದ್ರ ದೇವರಾಯನ ಆಸ್ಥಾನದಲ್ಲಿ ಒಬ್ಬ ಸೇನಾಧಿಕಾರಿ ಇದ್ದ. ಎಷ್ಟು ದಕ್ಷ, ಎಷ್ಟು ಧೈರ್ಯವಂತ ಅಂತಂದ್ರೆ, ಬೇಡರ ಕುಲದ ಧೈರ್ಯಕ್ಕೆ ಸಾಟಿಯಲ್ಲ ನಿಮ್ಗೆ ಗೊತ್ತು. ಇಡೀ ಭಾರತಾದ್ಯಂತ ದೇಶ ವಿದೇಶಗಳಲ್ಲಿ ಬೇಡರ ಧೈರ್ಯ, ಅವರ ಶಕ್ತಿ ಪರಾಕ್ರಮಗಳು ವ್ಯಾಪಿಸಿವೆ, ಕೀರ್ತಿಯನ್ನು ವ್ಯಾಪಿಸಿವೆ. ಅಂತ ಬೇಡರ ಕುಲದಲ್ಲಿ ಹುಟ್ಟಿದಂಥ ಒಬ್ಬ ಸೇನಾಧಿಪತಿ ಇದ್ದ. ಅವನ ಹೆಸರು ಮುಮ್ಮುಡಿ ಸಿಂಗೇನಾಯಕ. 28 ಬೆಡಗುಗಳಲ್ಲಿ ಪೂವಲ ಬೆಡಗಿಗೆ ಸೇರಿದಂಥ ಮುಮ್ಮುಡಿ ಸಿಂಗೇನಾಯಕ ಎಷ್ಟು ಗಟ್ಟಿತನದಿಂದ ಇದ್ದ, ಎಷ್ಟು ಧೈರ್ಯವಂತನಾಗಿದ್ದ ಅಂತಂದ್ರೆ, ತನ್ನ ಚಕ್ರವರ್ತಿಯಾದಂಥ ರಾಮಚಂದ್ರ ದೇವರಾಯ ಹುಲಿ ಬೇಟೆಗೆ ಹೋದಾಗ ಹುಲಿ ಅಡ್ಡ ಬಂದ್ರೆ ತನ್ನ ಬರಿಗೈಯಲ್ಲಿ ಗುದ್ದಿ ಅದನ್ನು ಬೆದರಿಸಿ ಓಡಿಸ್ತಾ ಇದ್ದಂಥ ಪರಾಕ್ರಮಶಾಲಿ.
ಅಂಥ ಪರಾಕ್ರಮಶಾಲಿಯ ಮಗ ಈ ವೀರ kampilaraya. ಈ ವೀರ kampilaraya ಈ ಲೋಹಾಚಲ ವನಕ್ಕೆ ಇವತ್ತು ಹೊಸಮಲೆ ದುರ್ಗ ಅಂತೀವಿ, ಹೊಸಮಲೆ ದುರ್ಗ ಅಂತ ಅವತ್ತು ಕರಿತಾ ಇದ್ರು 1280 1300ರಲ್ಲಿ. ಇವತ್ತಿದನ್ನ ನಾವು ರಾಮ್ಗಢ ಅಂತ ಕರಿತೀವಿ. ಎಲ್ಲಿದೆ ಇದು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ, ನೀವು ಬಂದು ನೋಡಬೇಕು. ನೋಡಲೇಬೇಕಾದಂಥ ಪರಮ ರೋಮಾಂಚಕಾರಿಯಾದಂಥ ಟ್ರೆಕ್ಕಿಂಗು, ಪರಮ ರೋಮಾಂಚಕಾರಿಯಾದಂಥ ಡ್ರೈವು ಇದು. ಅದ್ಭುತವಾದಂಥ ಕೋಟೆ. ಕೋಟೆಯಲ್ಲಿ ಇನ್ನೂ ಒಳಗಡೆ ಊರುಗಳು, ಅಲ್ಲಿದ್ದಂಥ ಫೌಂಡೇಶನ್ಗಳು, ಮತ್ತು ಒಂದು ವೀರೋಚಿತ ನೋವಿನ ಕಥೆಯನ್ನು ಕೊನೆಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ವೀರ kampilaraya ಕಟ್ಟಿದಂಥ ಕೋಟೆ, ಇಲ್ಲಿ ಕೋಟೆ ಕಟ್ಕೊಂಬಂದು ಇಲ್ಲಿ ಅವನು ವಾಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ವೀರ ಕಂಪಿಲರಾಯನಿಗೆ ಒಬ್ಬಳು ಹೆಂಡತಿ ಇರ್ತಾಳೆ, ಪಟ್ಟದ ರಾಣಿ ಹರಿಯಾಲ ದೇವಿ ಅಂತ. ಈ ಹರಿಯಾಲ ದೇವಿಯ ಒಬ್ಬನೇ ಮಗ ಗಂಡುಗಲಿ ಕುಮಾರ ರಾಮ. ನಾವೆಲ್ಲ ಇವತ್ತು ಮರೆಯಲೇಬಾರದಂಥ ಧ್ರುವ ನಕ್ಷತ್ರ ಗಂಡುಗಲಿ ಕುಮಾರ ರಾಮ. ಇಬ್ಬರು ಹೆಣ್ಮಕ್ಳಿರ್ತಾರೆ. ಒಬ್ಬಳು ಹೆಣ್ಣು ಮಗಳನ್ನು ಅವನು ಕಾಕತೀಯರ ಸೈನ್ಯದಲ್ಲಿ ಸೇನಾಧಿಪತಿಯಾಗಿದ್ದಂಥ ಭಾವಸಂಗಮ ಅನ್ನೋನಿಗೆ ಕೊಡ್ತಾನೆ. ಆ ಭಾವಸಂಗನ ಮಕ್ಕಳೇ ಹಕ್ಕಬುಕ್ಕರು, ಹರಿಹರ ಮತ್ತು ಬುಕ್ಕರಾಯ. ಮತ್ತೊಮ್ಮ ಮಗಳನ್ನು ಅವಳು ಕಾಮಗೇತಿ ನಾಯಕ ಅನ್ನೋನಿಗೆ ಕೊಡ್ತಾನೆ. ಈ ಕಾಮಗೇತಿ ನಾಯಕನ ಮಗನೇ ಚಿತ್ರದುರ್ಗದ ನಾಯಕರ ಸಂಸ್ಥಾಪನಾಚಾರ್ಯನಾದಂಥ ಚಿತ್ರನಾಯಕ. ಹೇಗಿದೆ ನೋಡಿ, ಎಂಥ ವೀರ ವಿಜಯನಗರ ಸಾಮ್ರಾಜ್ಯವನ್ನು, ಚಿತ್ರದುರ್ಗ ಸಂಸ್ಥಾನವನ್ನು ಕಟ್ಟಿದಂಥವ್ರು ಇವರೇ. ಎಂಥ ಅದ್ಭುತವಾದಂಥ ರೋಚಕವಾದಂಥ ಚರಿತ್ರೆ. ಏನು ಮಾಡ್ದ ಈ kampilaraya? ಹೇಗೆಲ್ಲ ನಮ್ಮ ದಕ್ಷಿಣದ ರಾಜ್ಯಗಳನ್ನು ಆ ವಿಗ್ರಹ ಭಂಜಕರಿಂದ, ಕ್ರೂರಿಗಳಿಂದ, ದೆಹಲಿ ಸುಲ್ತಾನರಿಂದ ರಕ್ಷಿಸಿದ ಅಂತ ನಾನು ಮುಂದಕ್ಕೆ ಕತೆ ಹೇಳ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆ ಹೋಗೋಣ, ಬನ್ನಿಪ್ಪ ಬ್ರಿಜೇಶ್. ಬನ್ನಿ ಸ್ನೇಹಿತರೆ, ನನ್ನ ಜೊತೆ ಬನ್ನಿ. ಬಹಳ ಅದ್ಭುತವಾದಂಥ ಎರಡು ಸ್ಟ್ರಕ್ಚರನ್ನು ತೋರಿಸ್ತೀನಿ. 800 ವರ್ಷಗಳ ಹಿಂದಿನ ಒಂದು ಬಾವಿಯನ್ನು ಸಹ ನಿಮ್ಗೆ ನಾನು ತೋರಿಸ್ತೀನಿ. ನೀವು ಬಿಟ್ಟು ಬಾಯಿ ಬಿಟ್ಟಂಗೆ ಆ ಬಾವಿನ ನೋಡಿದರೆ ನಾನು ಹೇಳ್ತೀನಿ ಕೇಳಿ, ಎಂಥ ಅದ್ಭುತವಾದಂಥ ಬಾವಿ. ಬಹಳ ದೊಡ್ಡದಾದಂಥ ಆಲದ ಮರದ ಬಿರಳುಗಳು ಆ ಮೆಟ್ಟಿಲ ಮೇಲೆಲ್ಲ ಬೆಳ್ಕೊಂಡು ಇವತ್ತು ಮೆಟ್ಟಿಲು ಸ್ವಲ್ಪ ಅಲ್ಪ ಸ್ವಲ್ಪ ಕಾಣುತ್ತೆ. ಆದರೂ ನಿಮ್ಗೆ ಆ ಬಾವಿನ ನಾನು ತೋರಿಸಿ, ಅಲ್ಲೊಂದು ರೋಚಕವಾದಂಥ ಕಥೆ ಇದೆ, ನಿಮಗೆಲ್ಲ ನೋವಾಗುವಂಥ ಕತೆ, ವಾರಗಟ್ಟಲೆ ನಿಮ್ಮನ್ನು ಕಾಡುವಂಥ ಕತೆ ನಾನು ನಿಮ್ಗೆ ಹೇಳ್ತೀನಿ ಬನ್ನಿ.
ಚಕ್ರವರ್ತಿಯಾಗಿದ್ದ ರಾಮಚಂದ್ರ ದೇವರಾಯನ ಆಸ್ಥಾನದಲ್ಲಿ ಅವನ ಕೈ ಕೆಳಗಡೆ ಸೇನಾಧಿಪತಿಯಾಗಿದ್ದಂಥ ಮುಮ್ಮಡಿ ಸಿಂಗಯ್ಯ ನಾಯಕನ ಶೌರ್ಯ ಎಷ್ಟು ಅಂತ ನಾನು ನಿಮ್ಗಾಗಲೇ ಹೇಳಿದ್ದೀನಿ ಸ್ನೇಹಿತರೆ. ಅವನ ಶೌರ್ಯಕ್ಕೆ ಮೆಚ್ಚಿದಂಥ ಚಕ್ರಾಧಿಪತಿಯಾದಂಥ ಸೇವಣರ ರಾಜ ರಾಮಚಂದ್ರ ದೇವರಾಯ ಅವನಿಗೆ ಅಪಾರವಾದಂಥ ದನಕನಕಾದಿಗಳನ್ನು, ಆಭರಣಗಳನ್ನು, ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ಸಹ ಕೊಟ್ಟಿದ್ದ. ಸಾರಿ, ಈ ಬಾವಿಯಲ್ಲಿ ಇಳಿಯೋದಕ್ಕೆ ಪ್ರಯತ್ನ ಪಡ್ತೀನಿ, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಸಪೋರ್ಟ್ ನನಗಿರಲಿ. ಭಾಳ ಪುರಾತನವಾದಂಥ ಬಾವಿ, 800 ವರ್ಷಗಳ ಹಿಂದಿನ ಬಾವಿ ಇದು. ಇಳಿಯೋಕ್ಕೆ ನೋಡ್ತಾ ಇದ್ದೀನಿ. ಅವನು ತನ್ನ ದನಕನಕಾದಿಗಳನ್ನು ಮುಮ್ಮಡಿ ಸಿಂಗನಾಯಕನಿಗೆ ಕೊಟ್ಟ ಮೇಲೆ 24 ವರ್ಷಗಳ ಕಾಲ ಮುಮ್ಮಡಿ ಸಿಂಗನಾಯಕ ಬಂದು ತನ್ನ ರಾಜ್ಯವನ್ನು ಆಳ್ತಾನೆ. ಅವನ ಮಗನಾದಂಥ kampilaraya ಈಗ ನಾನು ತೋರಿಸ್ತಿರ್ತಕ್ಕಂಥ ಪ್ರದೇಶದಲ್ಲಿ ಲೋಹಾಚಲವನ ಕಂಪಿಲ ದುರ್ಗ ಅಥವಾ ಇವತ್ತೇನು ಹೇಳ್ತಾರೆ ರಾಮಗಢ ಅಥವಾ ಹೊಸಮಲೆ ದುರ್ಗ, ಆ್ಯಕ್ಚುಲಿ ಅದಕ್ಕೆ ಅವತ್ತಿನ ಹೆಸರಿದ್ದಿದ್ದು ಹೊಸಮಲೆ ದುರ್ಗ ಅಂತ. ಆ ಹೊಸಮಲೆ ದುರ್ಗ ಇವತ್ತು ನಾನು ಏನೇ ನಿಂತಿದ್ದೀನಿ, ಹೊಸಮಲೆ ದುರ್ಗ ಅಕ್ಷರಶಃ ದುರ್ಗನೇ ಕಣ್ರಿ ಇದು. ಇಂಥ ದುರ್ಗದಲ್ಲಿ ಅಭೇದ್ಯವಾದಂಥ ಒಂದು ಕೋಟೆ ಕಟ್ಕೊಂಡು ತನ್ನ ತಂದೆಯಿಂದ ಬಂದಂಥ ಅಪಾರವಾದಂಥ ಆಸ್ತಿಪಾಸ್ತಿಯನ್ನು, ಧನಕನಕ ವಸ್ತ್ರಾಭರಣಗಳನ್ನು ಇಟ್ಕೊಂಡು ರಾಜ್ಯ ಆಳ್ತಾ ಇರ್ತಾನೆ. ಎಂದಿನಂತೆ ದೆಹಲಿ ಸುಲ್ತಾನರ ಕಣ್ಣು ಇವನ ಮೇಲೆ ಬೀಳುತ್ತೆ. ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮಲ್ಲಿಕಾಫರು ಪದೇ ಪದೇ ದಂಡೆತ್ತಿ ಬರ್ತಾರೆ. ಇವನು ಸೋಲುವಂಥ ಘಟ ಅಲ್ಲ. 4 ಸಲ ಅವರನ್ನು ಸೋಲಿಸಿ ವಾಪಸ್ ಓಡಿಸ್ತಾನೆ. 4 ಸಲ ಅವರನ್ನು ಸೋಲಿಸಿ ವಾಪಸ್ ಓಡಿಸ್ತಾನೆ. ಇವನ ಕಣ್ ತಪ್ಪಿಸಿದಂಥ ಮಲ್ಲಿಕಾಫರು ಬಳಸ್ಕೊಂಡು ಹೋಗಿ ದ್ವಾರ ಸಮುದ್ರದಲ್ಲಿದ್ದ ಮೂರನೇ ವೀರಬಲ್ಲಾಳ ಮಗನಾದಂಥ ಶಂಕರನನ್ನು ಸೋಲಿಸಿ ದ್ವಾರ ಸಮುದ್ರವನ್ನು ಲೂಟಿ ಮಾಡ್ತಾನೆ. ಮೂರನೇ ವೀರಬಲ್ಲಾಳ ಅಷ್ಟರಲ್ಲಿ ವೃದ್ಧಾಪ್ಯದಲ್ಲಿ ಅವನು ಸೋತು ತನ್ನ ಜೀವನದ ಕೊನೆ ಘಟ್ಟಗಳನ್ನು ಇದು ಮಾಡಿ ಮುಳುಗೋಗಿರ್ತಾನೆ. ಅವನು ಸತ್ತೋದಂಥ ಕಾಲಕ್ಕೆ ಅವನ ಮಗನಾದಂಥ ಶಂಕರನನ್ನು ಸೋಲಿಸಿ ದ್ವಾರ ಸಮುದ್ರವನ್ನು ಲೂಟಿ ಮಾಡಿದಂಥ ಮಲ್ಲಿಕಾಫರ್ ದ್ವಾರ ಸಮುದ್ರದಲ್ಲಿದ್ದಂಥ ಸೈನಿಕರನ್ನ, ವಾರಂಗಲ್ಲಲ್ಲಿದ್ದ ಕಾಕತೀಯರ ಸೈನಿಕರನ್ನ ಕರ್ಕೊಂಡು ಬಂದು ಈ ಹೊಸಮಲೆ ದುರ್ಗವನ್ನು ಮುತ್ತುತ್ತಾನೆ. 1ರಿಂದ 3 ತಿಂಗಳ ಕಾಲ ಈ ಹೊಸಮಲೆ ದುರ್ಗವನ್ನು ಮುತ್ತುತ್ತಾನೆ. ಹೊಸಮಲೆ ದುರ್ಗವನ್ನು, ಅಭೇದ್ಯವಾದಂಥ ದುರ್ಗವನ್ನು ಅವನು ಏನೂ ಮಾಡೋದಕ್ಕಾಗೋದಿಲ್ಲ. 9 ಲಕ್ಷ ಕಾಲಾಳು, I repeat this, 9 lakh ಕಾಲಾಳು, 60,000 ಕುದುರೆ, 40,000 ಗಜಪಡೆಯನ್ನು ಇಟ್ಕೊಂಡ್ಬಂದಂಥ ಮಲ್ಲಿಕಾಫರು 3 ತಿಂಗಳ ಕಾಲ ಈ ಹೊಸಮಲೆ ದುರ್ಗವನ್ನು ಮುತ್ತುತ್ತಾನೆ. kampilarayana ಕೋಟೆಯ ಒಂದೇ ಒಂದು ಕಲ್ಲನ್ನು ಅವನು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಎಂಥ ಅಭೇದ್ಯವಾದಂಥ ದುರ್ಗ ಇತ್ತು, ಎಂಥ ಅಭೇದ್ಯವಾದಂಥ ದುರ್ಗವನ್ನು kampilaraya ಕಟ್ಟಿದ್ದ. <laughs> ಲೆಕ್ಕ ಹಾಕಿ ಇವತ್ತು ನಾವು ಅದನ್ನು ಇಮ್ಯಾಜಿನ್ ಮಾಡೋಕ್ಕಾಗದೇ ಇರತಕ್ಕಂಥ ಶೌರ್ಯ ಕಂಪಿಲ ರಾಮನಲ್ಲಿ, ಗಂಡುಗಲಿ ಕುಮಾರ ರಾಮನಲ್ಲಿ, ಅವನ ಅಳಿಯನಾದಂಥ ಭಾವಸಂಗಮನಲ್ಲಿ ಇರುತ್ತೆ, ಅವನ ಅಳಿಯನಾದಂಥ ಮತ್ತೊಬ್ಬ ಕಾಮಗೇತಿ ನಾಯಕನಲ್ಲಿರುತ್ತೆ. ಈ 4 ಜನ ಶೂರರು ಕಾಯ್ಕೊಂಡು 3 ತಿಂಗಳ ಕಾಲ ಈ ಕೋಟೆಯನ್ನು ರಕ್ಷಣೆ ಮಾಡ್ತಾರೆ. ದುರ್ದೈವ ಎಂಥದ್ದು ನೋಡಿ, ಕೋಟೆ ಒಳಗಡೆ ಇದ್ದಂಥ ನೀರು ಮುಗ್ದೋಗುತ್ತೆ, ಆಹಾರ ಪದಾರ್ಥಗಳು ಮುಗ್ದೋಗುತ್ತೆ, ಕೋಟೆಯ ಬಾಗಿಲು ತೆಗೆದೆ ಇನ್ನೇನು ವಿಧಿನೇ ಇಲ್ಲ ಅನ್ನುವಂತಾಗುತ್ತೆ.
Kampilaraya ಅರಮನೆಯಲ್ಲಿದ್ದಂಥ, ಊರಿನಲ್ಲಿದ್ದಂಥ ಎಲ್ಲ ಸಮಸ್ತರನ್ನ ಕರೆಸ್ತಾನೆ. ಎಲ್ಲ ಹೆಂಗಸರು ಮಕ್ಕಳು ಕೇಳ್ಕೊಳ್ಳಿ, ನಾ ಹೇಳೋದನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾನೆ. ಇನ್ನೊಂದ್ಸಲಿ ಕೇಳಿ, I repeat this ಸ್ನೇಹಿತರೆ. ಎಲ್ಲ ಹೆಂಗಸರು ಮಕ್ಕಳನ್ನ ಕರೆದನ್ನು ಕೇಳ್ತೇನೆ, ಇವತ್ತು ನಾವು ವೀರ ಸ್ವರ್ಗವನ್ನೇರಲು ಯುದ್ಧ ಭೂಮಿಗೆ ಹೊರಡ್ತಾ ಇದ್ದೇವೆ. ಇವತ್ತು ನಾವು 9 ಲಕ್ಷ ಕಾಲಾಳುಗಳು ಸೈನ್ಯದಲ್ಲಿ ಶತ್ರುಗಳಾಗಿ ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ನಾವು ಕೋಟೆ ಒಳಗಡೆ ಇರೋದು ಬರೀ 5,000 ಜನ. 9 ಲಕ್ಷ ಜನ ವಿಗ್ರಹ ಭಂಜಕ ಕ್ರೂರಿಯಾದಂಥ ಮತಾಂಧ ಮಲ್ಲಿಕಾಫ್ರನ ಕಡೆ ಇದ್ದಾರೆ. ಇವತ್ತು ನಾವಿರೋದು ಬರೀ 5,000 ಜನ. ವೀರ ಸ್ವರ್ಗವನ್ನೇರಲು ನಾವೆಲ್ಲ ಕೋಟೆಯ ಬಾಗಲನ್ನು ತೆರೆಯೋರಿದ್ದೇವೆ. ಯಾರ್ಯಾರು ನಮ್ಮ ಜೊತೆ ಬರೋರಿದ್ದೀರಿ, ಬರ್ಬೋದು ಅಂತಾನೆ. ಅವತ್ತಿನ ನಮ್ಮ ತಾಯಂದಿರು, ನಮ್ಮ ಸೋದರರು ಎಲ್ಲರೂ ಒಂದು ಮಾತು ಹೇಳ್ತಾರೆ. ಸೋದರ ಸೋದರಿಯರು, ಹೆಂಡತಿ ಮಕ್ಕಳು, ಹರಿಯಾಲ ದೇವಿ ಸೇರಿದಂತೆ ಎಲ್ಲ ಹೆಂಗಸರು ಅವತ್ತೊಂದು ಮಾತು ಹೇಳ್ತಾರೆ. ದೊರೆಯೇ, ನೀನು ವೀರ ಸ್ವರ್ಗವನ್ನು ನೇರಿದರೆ ಸಾಕೆ, ನಿನ್ನನ್ನು ಸ್ವಾಗತಿಸೋಕೆ ನಾವು ನಿನಗಿಂತ ಮುಂಚೆ ಅಲ್ಲಿ ಹೋಗ್ತೀವಿ ಅಂತಾರೆ. <laughs> ಎಂಥ ಒಂದು ರೋಚಕವಾದಂಥ ಸಂಗತಿ ನೋಡಿ ಸ್ನೇಹಿತರೆ. ದೊರೆಯೇ, ನಿನ್ನನ್ನು ನಾವು ದೀಪಾರತಿಗಳಿಂದ ಗಂಧವನ್ನು ಆರತಿಯನ್ನು ಎತ್ತಿ ನಿನ್ನನ್ನು ಮಂಗಳಾರತಿಯನ್ನು ಎತ್ತಿ ನಿನಗೆ ಮಂಗಳವನ್ನುಂಟು ಮಾಡಿ ವೀರ ಸ್ವರ್ಗದಲ್ಲಿ ನಿನ್ನನ್ನು ಸ್ವಾಗತಿಸಲು ನಾವು ನಿನಗಿಂತ ಮುಂಚೆ ಹೋಗಿರ್ತೇವೆ ಅಂತೇಳಿ ಎಲ್ಲರೂ ಧಗ ಧಗನೆ ಉರಿಯುವ ಬೆಂಕಿಗೆ ಬಂದು ಇಲ್ಲಿ ಬಿದ್ದೋಗ್ತಾರೆ. I repeat, ಎಲ್ಲರೂ ಧಗ ಧಗನೆ ಉರಿಯುವಂಥ ಬೆಂಕಿಯನ್ನು ಹಾಕಿ ಕೋಟೆ ಒಳಗಡೆ ಇದ್ದಂಥ ಕಂಪಿಲರಾಯನ ಹೊಸಮಲೆ ದುರ್ಗದ ಒಳಗಡೆ ಇದ್ದಂಥ ಕೋಟೆ ಒಳಗಡೆ ಇದ್ದಂಥ ಅಷ್ಟೂ ಹೆಂಗಸು ಮಕ್ಕಳು ಬಂದು ಈ ಬಾವಿಯೊಳಗೆ ಬಿದ್ದು ದಗದಗನೆ ಉರಿಯುತ್ತಿದ್ದ ಬೆಂಕಿಯಲ್ಲಿ ಸತ್ತೋಗ್ತಾರೆ. ಒಂದೇ ಒಂದು ಪಿಳ್ಳೆ ಸಹ ಉಳಿಯೋದಿಲ್ಲ, ಒಂದೇ ಒಂದು ಹೆಂಗಸು ಸಹ ಉಳಿಯೋದಿಲ್ಲ. ಈ ಜಾಗ ದಕ್ಷಿಣ ಭಾರತದಲ್ಲಿ ಅತ್ಯಂತ ಐತಿಹಾಸಿಕವಾದಂಥ ಜಾಗ. ನಾವು ಎಷ್ಟು ಶೋಚನೀಯವಾಗಿ ನೋಡ್ಕೊಂಡಿದೀವಿ ಅಂತಂದ್ರೆ, ಉತ್ತರ ಭಾರತಕ್ಕೆ ಮಾತ್ರ ಈ ಸತಿ ಪದ್ಧತಿ ಇತ್ತು. ಅವತ್ತಿನ ಮೊಘಲರ ದಾಳಿಯಿಂದ ತಡೆಯಕ್ಕಾಗದಂಥ ವೀರ ವನಿತೆಯರು ಉತ್ತರ ಭಾರತದಲ್ಲಿ ಮಾತ್ರ ಇತ್ತು ಅಂತಲ್ಲ, ಅದು ಸುಳ್ಳು. ದಕ್ಷಿಣ ಭಾರತದಲ್ಲಿ ಘಟಿಸಿದಂಥ 1314ನೇ ಇಸ್ವಿಯಲ್ಲಿ ಘಟಿಸಿದಂಥ ಮೊಘಲರ ದಾಳಿಗೆ, ಮೊಘಲರ ಕೈಗೆ ನಮ್ಮ ಹೆಣ್ಮಕ್ಳು ಸಿಕ್ಕಾಕೋಬಾರ್ದು ಅಂತ ಏಕೈಕ ಕಾರಣಕ್ಕೆ ವೀರ ಮರಣವನ್ನಪ್ಪದಂಥ ನಮ್ಮ ಸೋದರ ಸೋದರಿಯರು, ತಾಯಂದರು ಬಿದ್ದು ಧಗಧಗನೆ ಉರಿದು ಹೋದಂಥ ಜಾಗ ದಕ್ಷಿಣ ಭಾರತದಲ್ಲೇ ನಡೆದಂಥ ಏಕೈಕ ಜಾಗ ಇದು. ಈಗ ನಿಮಗೆ ಸಂಕಟ ಆಗುತ್ತೆ ಸ್ನೇಹಿತರೆ, ನಾನು ಎಂಥ ಜಾಗದಲ್ಲಿ ನಿಂತಿದ್ದೀನಿ. ನೂರಾರು ಜನ ಹೆಂಗಸರು ಮಕ್ಕಳು ತಮ್ಮ ಪ್ರಾಣ ಕಳ್ಕೊಂಡಂಥ ಜಾಗದಲ್ಲಿ ಇವತ್ತು ನಾನು ನಿಂತಿದ್ದೀನಿ. ಇದನ್ನೆಲ್ಲ ಕಣ್ಣಾರೆ ನೋಡಿದಂಥ kampilaraya ಅವನ ಗುಂಡಿಗೆ ಇನ್ನೆಷ್ಟು ದ್ರವಿಸಿರಬಹುದು, ಅವನ ಗುಂಡಿಗೆಯಲ್ಲಿ ಇನ್ನೆಷ್ಟು ನೋವಾಗಿರಬಹುದು. ತನ್ನದೇ ತಾಯಂದಿರು, ತನ್ನದೇ ಹೆಂಡತಿಯರು, ತನ್ನದೇ ಮಕ್ಕಳು, ಊರ ಜನರ ಹೆಂಗಸರು ಮಕ್ಕಳು ಎಲ್ಲರೂ ಧಗಧಗನೆ ತಮ್ಮ ಕಣ್ಣೆದುರಿಗೆ ಉರಿದು ಬೂದಿಯಾಗುವುದನ್ನು ನೋಡಿದಂಥ kampilaraya ರೋಷಾಗ್ನಿಯಿಂದ ಧಗಧಗನೆ ಉರಿದು ತಮ್ಮ ಹಣೆಗೆ ಎದೆಗೆ ಗಂಧವನ್ನಿಟ್ಟುಕೊಂಡು ಎದೆಗವಚವನ್ನು ಬಿಚ್ಚಾಕ್ಬಿಡ್ತಾರೆ. I repeat this, ಎದೆಗವಚವನ್ನು ತೆಗೆದು ಹಾಕಿ ಗಂಧವನ್ನು ತೆಗೆದುಕೊಂಡು 5,000 ಜನ ಹರ ಹರ ಮಹಾದೇವ ಅಂತೇಳಿ ಕೋಟೆ ಬಾಗಿಲು ತೆಗೆದುಬಿಡ್ತಾರೆ. 9 ಲಕ್ಷ ಕಾಲಾಳುಗಳು ವಿಗ್ರಹ ಭಂಜನಕನ ಕಡೆ, 9 ಲಕ್ಷ ಕಾಲಾಳುಗಳು, 5,000 ಜನ, ಒಬ್ಬನೇ ಒಬ್ಬ ಉಳಿಯೋದಿಲ್ಲ, ಒಬ್ಬನೇ ಒಬ್ಬ ಉಳಿಯೋದಿಲ್ಲ. kampilaraya ಸೇರಿದಂತೆ ಎಲ್ಲರೂ ಸತ್ತು ಹೋಗ್ತಾರೆ.
kampilaraya ಸೇರಿದಂತೆ ಎಲ್ಲರೂ ವೀರ ಮರಣವನ್ನಪ್ತಾರೆ. ಇದೆಲ್ಲದರ ಮಧ್ಯೆ ನನ್ನ ಒಂದು ಸುದೈವ ಎಂಥದ್ದು ನೋಡಿ, 800 ವರ್ಷಗಳ ಕೆಳಗೆ ದೇಶದ್ರೋಹಿಗಳೊಡನೆ, ನಾಡದ್ರೋಹಿಗಳೊಡನೆ, ವಿಗ್ರಹ ಭಂಜಕರೊಡನೆ, ಅತ್ಯಂತ ಕ್ರೂರಿಗಳೊಡನೆ ಹೋರಾಡದಂಥ ವೀರ ಕಂಪಿಲನ ಸೈನಿಕರ ಕತ್ತಿ ನಾನು ನೋಡುವಂಥ ಸೌಭಾಗ್ಯ ನನಗೆ ಸಿಕ್ತು. ಅದನ್ನು ನಾನು ನಿಮಗೂ ತೋರಿಸ್ತೀನಿ. ಕೊಡಿಪ್ಪ ಇಲ್ಲಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಅವತ್ತು ವೀರ ಕಂಪಿಲರಾಯನ ಜೊತೆ ಸೈನ್ಯದಲ್ಲಿ 5,000 ಸೈನಿಕರಲ್ಲಿದ್ದಂಥ ಒಬ್ಬ ಅನಾಮಧೇಯ ಸೈನಿಕನ, ಬೇಡ ಸೈನಿಕನ ಕತ್ತಿ ಅವರ ವಂಶಸ್ಥರ ಬಳಿ ಇತ್ತು. ಇದನ್ನು ನಾನು ಇಸ್ಕೊಂಡ್ಬಂದಿದ್ದೀನಿ. ಎಂಥ ಅದ್ಭುತವಾದಂಥದ್ದು ನೋಡಿ ಇದು. ಇದನ್ನ ಕೈಯಲ್ಲಿ ಹಿಡ್ಕೊಂಡ್ರೆ ಆಗುವಂಥ ರೋಮಾಂಚನನೇ ಬೇರೆ ಸ್ನೇಹಿತರೆ, ಇದನ್ನ ಕೈಯಲ್ಲಿ ಹಿಡ್ಕೊಂಡ್ರೆ ಆಗುವಂಥ ರೋಮಾಂಚನನೇ ಬೇರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅವತ್ತಿನ 800 ವರ್ಷಗಳ ಹಿಂದಿನ ಮೊಹರು. ಇದನ್ನು ನೀವು ತೋರಿಸಿ ಸ್ವಲ್ಪ ಬ್ರಿಜೇಶ್, ಇದು 800 ವರ್ಷಗಳ ಹಿಂದಿನ ಮೊಹರನ್ನು ಸಹ ನೀವು ತೋರಿಸ್ತಾ ಇದ್ದೀರಾ. ಈ ಮೊಹರು ಏನು ಹೇಳುತ್ತೆ ಅಂತ ಇತಿಹಾಸಕಾರರು ನನಗೆ ಹೇಳಬೇಕಾಗಿ ಪ್ರಾರ್ಥನೆ. ಅವತ್ತಿನ ಕಾಲದ ಎಷ್ಟು ಶತ್ರುಗಳ ಕತ್ತನ್ನು ಕಡಿದಿರಬಹುದಾದಂಥ, ರುಂಡಗಳನ್ನು ಕತ್ತರಿಸಿರಬಹುದಾದಂಥ, ರಕ್ತಾಭಿಷೇಕ ಆಗಿರಬಹುದಾದಂಥ ಕತ್ತಿಯನ್ನು ಇವತ್ತು ನಾನು ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ನಾನು ಹಿಡ್ಕೊಂಡಿದ್ದೀನಿ, ನಿಮಗೂ ನಾನು ತೋರಿಸ್ತಾ ಇದ್ದೀನಿ. ಅಂಥದ್ದೊಂದು ವೀರಾಗ್ರಣಿಯಾದಂಥ ಕಥೆಗೆ ಸಾಕ್ಷಿಯಾದಂಥ ಬಾವಿ ಇದು. ಅಂಥದ್ದೊಂದು ವೀರಚೇತನಕ್ಕೆ, ಅಂಥದ್ದೊಂದು ತ್ಯಾಗಕ್ಕೆ, ಬಲಿದಾನಕ್ಕೆ ಇವತ್ತು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಮುಘಲರ ದಾಳಿಯಿಂದ ಅಷ್ಟಿಷ್ಟಾರು ಉಳ್ಕೊಂಡಿವೆ ಅಂತಂದ್ರೆ ಕಾರಣ ವೀರ kampilaraya ಮತ್ತು ಗಂಡುಗಲಿ ಕುಮಾರರಾಮ. ಈ ಯುದ್ಧದಲ್ಲಿ ಗಂಡುಗಲಿ ಕುಮಾರರಾಮ ಸಾಯೋದಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಕುಮಾರರಾಮ ಈ ಯುದ್ಧ ನಡೆಯೋಕೆ ಮುಂಚೆನೆ ಮತ್ತೊಂದು ವೀರ ಯುದ್ಧದಲ್ಲಿ ಮರಣವನ್ನಪ್ಪಿರ್ತಾನೆ. ಅದನ್ನು ನಾನು ಕುಮಾರರಾಮನ, ಗಂಡುಗಲಿ ಕುಮಾರರಾಮನ ಕಥೆಯನ್ನು ಅವನು ಕಟ್ಟಿದಂಥ ಕುಮ್ಮಟ ದುರ್ಗಕ್ಕೆ ಕರ್ಕೊಂಡೋಗಿ ಇನ್ನೂ ರೋಚಕವಾದಂಥ ಕಥೆ ಇದೆ. ಅಲ್ಲಿ ಕೇಳ್ತಾ ಇದ್ದರೆ ನಿಮ್ಮ ಮೈ ರೋಮಗಳು ರೋಮಾಂಚನ ಆಗೋದಂತೂ ಖಚಿತ. ಅದನ್ನು ನಾನು ನಿಮ್ಮ ಮುಂದಿನ ಎಪಿಸೋಡಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತು ನಾನು ಅವನ ತಂದೆಯಾದಂಥ, ಅವನಷ್ಟೇ ಪರಮ ವೀರಾಗ್ರಣಿಯಾದಂಥ ವೀರ ಕಂಪಿಲರಾಯನ ಕಥೆಯನ್ನು ಹೇಳೋದಕ್ಕೆ ನಾನು kampilaraya ಕಟ್ಟಿದಂಥ ಈ ಹೊಸಮಲೆ ದುರ್ಗಕ್ಕೆ ನಾನು ನಿಮ್ಮ ಮುಂದೆ ಕರ್ಕೊಂಡ್ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದನ್ನ ASI ಅವರು ಬಂದು ನೋಡ್ಕೊಂಡು ಹೋದ್ರು ಅಂತ ಕೆಳಗಡೆ ಇದ್ದಂಥ ಸ್ಥಳೀಯರು ಹೇಳಿದ್ರು. ಆದರೆ ಬಂದು ನೋಡ್ಕೊಂಡು ಹೋದ್ರು ಏನಾಯ್ತೋ ಗೊತ್ತಾಗ್ಲಿಲ್ಲ. ಇದನ್ನೆಲ್ಲ ಉಳಿಸ್ಕೊಂಡ್ರೆ ಎಂಥ ಅದ್ಭುತವಾದಂಥ ಪ್ರವಾಸಿ ತಾಣ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಎಂಥದೊಂದು ಬಾವಿಗಳು, ಅರಮನೆಯ ಕಲ್ಲುಗಳು ನೋಡ್ತಾ ಇದ್ದೀರಲ್ಲ, ಎಷ್ಟೋ ತುಂಬ ಇತ್ತು ರೀ, ಎಲ್ಲ ಹೋಯ್ತು, ಮೈನಿಂಗಲ್ಲೆಲ್ಲ ಹೊರಟೋಯ್ತು ಅಂತ ಸ್ಥಳೀಯರು ಹೇಳಿದ್ರು. ನಾವು ಕನ್ನಡಿಗರು ನಿರಭಿಮಾನಿಗಳು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕೆ? ನಾ ಪ್ರತಿ ವಿಡಿಯೋದಲ್ಲೂ ನಮಗೆ ಹೇಳ್ತಾ ಇರ್ತೀನಿ, ನಮ್ಮಂಥ ನಿರಭಿಮಾನಿಗಳು ಇನ್ನೊಬ್ರಿಲ್ಲ ಅಂತ. ಅಂಥ ನಿರಭಿಮಾನಕ್ಕೆ ಸಾಕ್ಷಿಯಾದಂಥ ಮತ್ತೊಂದು ತ್ಯಾಗಕ್ಕೆ, ಸ್ಥೈರ್ಯಕ್ಕೆ ಹೆಸರಾದಂಥ ಬಾವಿ ಮುಂದೆ ನಾನು ಇವತ್ತು ನಿಂತಿದ್ದೀನಿ. ಬಾವಿ ಒಳಗಡೆ ಇವತ್ತು ನಾನು ನಿಂತಿದ್ದೀನಿ. ನೀವೆಲ್ಲರೂ ಬಂದಿದ್ದು ನೋಡಲೇಬೇಕು. ನೀವು ಎಲ್ಲಿಂದ ಬಂದು, ಹೊಸಪೇಟೆಯಿಂದ ಬಂದು ರಾಮಗಢಕ್ಕೆ ಅಂತ ಹೇಳಿದ್ರೆ, ಹೊಸಪೇಟೆಯಿಂದ ಸೊಂಡೂರಿಗೆ ಬರ್ತಾ ದಾರಿಯಲ್ಲಿ ರಾಮಗಢ ಎಲ್ಲಿ ಅಂತ ಯಾವ ಲಾರಿ ಡ್ರೈವರ್ ಕೇಳಿದ್ರು ತೋರಿಸ್ಬಿಡ್ತಾನೆ. ಏನು ಹುಡ್ಕೋದು, ಗೂಗಲ್ ಲೊಕೇಶನ್ ಏನು ಬೇಕಾಗಿಲ್ಲ. ಹೊಸಪೇಟೆಯಿಂದ ಒಂದು 15 ಕಿಲೋಮೀಟರ್ 16 ಕಿಲೋಮೀಟರ್ ಬಂದು ಅಲ್ಲಿ ಯಾರು ಲಾರಿ ಅವ್ರು ನಿಲ್ಸ್ಕೊಂಡು ಟೀ ಕುಡಿತಾ ಇರ್ತಾರೆ, ಅವ್ರ ಹತ್ರ ಹೋಗಿ ಅಣ್ಣ ರಾಮಗಢಕ್ಕೆ ಹೆಂಗಪ್ಪ ಹೋಗ್ಬೇಕು ಅಂದರೆ ತೋರಿಸ್ತಾರೆ. ಬೆಟ್ಟದ ಮೇಲೆ ನಿಮ್ಮ ಜೀವನದಲ್ಲಿ ಅಂಥದ್ದೊಂದು ಡ್ರೈವನ್ನು, ಅಂಥದ್ದೊಂದು ಸೈಕ್ಲಿಂಗನ್ನು, ಅಂಥದ್ದೊಂದು ಟ್ರೆಕ್ಕಿಂಗನ್ನು ನೀವು ನೋಡಲಾರಿರಿ. ನಾ ಬರ್ಕೊಡ್ತೀನಿ. ಅಂಥ ಅನುಭವ ಬೇಕು ಅಂದರೆ ನೀವು ಈ ರಾಮಗಢಕ್ಕೆ ಬರಬೇಕು. ಎಂಥ ದುರ್ಭೇದ್ಯವಾದಂಥ ಕೋಟೆಯನ್ನು kampilaraya ಕಟ್ಟಿದ್ದ, ಇಷ್ಟು ಮೇಲ್ಗಡೆ ಎಂಥ ದುರ್ಭೇದ್ಯವಾದಂಥ ಕೋಟೆ ಕಟ್ಟಿದ್ದ, ಹೇಗೆ ಶತ್ರುಗಳನ್ನು ತಡೆದ, ಎಷ್ಟು ವರ್ಷಗಳ ಕಾಲ ಶತ್ರುಗಳನ್ನು ತಡೆದ. ಅಲ್ಲಾವುದ್ದೀನ್ ಖಿಲ್ಜಿ, ಮಲ್ಲಿಕಾಫುರ್, ಗಯಾಸುದ್ದೀನ್ ತುಗ್ಲಕ್, ಅವನ ಮಗ ಮೊಹಮ್ಮದ್ ಬಿನ್ ತುಗ್ಲಕ್, ಎಲ್ಲರ ಕೈಲೂ ಯಾರ ಕೈಲೂ ಏನು ಮಾಡೋಕ್ಕಾಗಲಿಲ್ಲ. ಕೊನೆ ಕೊನೆಗೆ ಇನ್ನೇನು ಮಾಡೋಕ್ಕಾಗದೆ ಕೊನೆ ಕೊನೆಗೆ ಇವರು ವೀರ ಮರಣವನ್ನು ಅಪ್ಪಬೇಕಾಯ್ತು. ಅಂಥದ್ದೊಂದು ತ್ಯಾಗಕ್ಕೆ, ಅಂಥದ್ದೊಂದು ದೇಶ ಪ್ರೇಮಕ್ಕೆ, ಅಂಥದ್ದೊಂದು ಆವತ್ತಿನ ನಾಡ ಪ್ರೇಮಕ್ಕೆ ಸಾಕ್ಷಿಯಾದಂಥ ಜಾಗ ಇದು. ವೀರ ಕಂಪಿಲರಾಯನನ್ನು ನಾವು ನೆನ್ಕೊಳ್ಬೇಕು. ಯಾಕೆ ಅಂತಂದ್ರೆ ಇದು ವಿಜಯನಗರ ಸೀರೀಸಲ್ಲಿ kampilaraya ನ ಯಾಕೆ ತಂದಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಕಂಪಿಲರಾಯನ ಮೊಮ್ಮಕ್ಕಳೇ ಅಲ್ವೇನ್ರಿ ಹಕ್ಕಬುಕ್ಕರು. ಇನ್ನೊಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನು ಗೊತ್ತಾ? ಇವತ್ತೇನು ನಾವು ಹಂಪಿ ಅಂತ ನಾವು ಹೋಗಿ ನೋಡ್ತೀವಲ್ಲ, ಹೇಮಕೂಟ ಪರ್ವತದಲ್ಲಿ 27 ಶಿವ ದೇವಸ್ಥಾನಗಳನ್ನು ಕಟ್ಟಿದವನು ಇದೇ ವೀರ kampilaraya. ಅಲ್ಲಿಗೆ ಹಕ್ಕಬುಕ್ಕರನ್ನ ತಾತನ ಕಾಲದಲ್ಲಿ ಹಂಪಿಯಲ್ಲಿ ಸಾಮ್ರಾಜ್ಯ ಅರಳಿಕೊಂಡಿತ್ತು. ಅದಕ್ಕೂ ಮುಂಚೆ ಹಾಗಾದ್ರೆ ವೀರ ಕಂಪಿಲರಾಯನ ಕಾಲದಿಂದ ಶುರು ಆಯ್ತೇ? ಇಲ್ಲ. ಅವ್ರ ತಂದೆ ಮುಮ್ಮಡಿ ಸಿಂಗನಾಯಕನ ಕಾಲದಿಂದ ಶುರು ಆಯ್ತೇ? ಇಲ್ಲ. ಅದಕ್ಕೂ ಹಿಂದಿನಿಂದ ಶುರುವಾಯಿತು. ಮುಂದಿನ ಎಪಿಸೋಡ್ಗಳಲ್ಲಿ ಹಂಪೆಯ ಮತ್ತಷ್ಟು ರೋಚಕ ಕಥೆಗಳನ್ನು ನಿಮ್ಮ ಮುಂದೆ ನಾನು ಬಿಚ್ಚಿಡ್ತೀನಿ. ಹೇಮಕೂಟ ಪರ್ವತದಲ್ಲಿರುವಂಥ ಈಶ್ವರನ ದೇವಸ್ಥಾನದಲ್ಲಿ kampilaraya ಹಾಕಿಸಿದಂಥ ಒಂದು ಶಾಸನ ಇದೆ. ಅವರ ತಂದೆಯಾದಂಥ ಮುಮ್ಮಡಿ ಸಿಂಗನಾಯಕ ಮತ್ತು ಮಾದನಾಯಕಿಯರ ಸಮಾಧಿಗಳಿವೆ. ಎಲ್ಲವನ್ನು ನಾನು ನಿಮಗೆ ಮುಂದಿನ ಎಪಿಸೋಡ್ನಲ್ಲಿ ಕುಮಾರರಾಮನ ಕಥೆ ಹೇಳೋ ಟೈಮ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದನ್ನೆಲ್ಲ ಭಾಳ ರೋಚಕವಾದಂಥ ಕಥೆಗಳು. ಕುಮಾರರಾಮನ ಕಥೆ ಕೇಳಿದ್ರೆ ನೀವು 15 ದಿವಸ ನಿದ್ದೆ ಮಾಡಲಾರ್ರಿ. ವೀರ ಕಂಪಿಲನ ಕಥೆ ಕೇಳಿದಾಗಲೇ ನಿಮ್ಗೆ ನಿದ್ದೆ ಬಂದಿರೋದಿಲ್ಲ. ಅಂಥದ್ದೊಂದು ರೋಚಕತೆಗೆ ಸಾಕ್ಷಿಯಾದಂಥ ಜಾಗ ಇದು. ಈ ಕೋಟೆ, ಈ ಕೊತ್ತಲಗಳು ನೀವು ನೋಡ್ತಾ ಇದ್ರೆ ನನಗೆ ಕ್ಯಾಮ್ರಾದಲ್ಲೂ ಸಹ ಇದು ಕಣ್ಣಿಗೆ ಸಿಗದೇ ಇರುವಂಥ ಅತ್ಯಂತ ವಿಶಾಲವಾದಂಥ ಕೋಟೆ ಇದು. ಯಾವ ಕಡೆಯಿಂದನೂ ವೈರಿ ಬರೋಕ್ಕೆ ಸಾಧ್ಯವೇ ಇಲ್ಲದಂಥ ಕೋಟೆ ಇದು. ಅಂಥ ಕೋಟೆ ಕೊನೆ ಕೊನೆಗೆ ಆ ವಿಗ್ರಹ ಭಂಜಕರ ಕೈಗೆ ಸಿಕ್ಕಿ ನಾಮಾವಶೇಷ ಆಗೋಯ್ತು. ಅಳಿದುಳಿದನ್ನೆಲ್ಲ ನಾವು ನಾಮಾವಶೇಷ ಮಾಡ್ತೀವಿ. ನಮ್ಗೆ ಗೊತ್ತಲ್ಲ ಕನ್ನಡಿಗರು ಎಷ್ಟು ನಿರಭಿಮಾನಿಗಳು ಅಂತ ನಿಮಗೆ ಹೇಳ್ಕೊಡೋದೇ ಅವಶ್ಯಕತೆಯೇ ಇಲ್ಲ. ನಾವು ಈ ಸ್ಥಿತಿಲಿ ಇದನ್ನೆಲ್ಲ ಉಳಿಸ್ಕೊಂಡಿದ್ದೀವಿ. ಇನ್ನು ಮುಂದೆ ಯಾರು ಬಂದು ಯಾರು ಸಂಬಂಧಪಟ್ಟವರು ಇದನ್ನೆಲ್ಲ ಉಳಿಸಿ ವೀರ ಕಂಪಿಲರಾಯನ ಕಥೆಯನ್ನು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಅತ್ಯಂತ ನೋವಿನಿಂದ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ವೀರ ಕುಮಾರರಾಮನ, ಗಂಡುಗಲಿ ಕುಮಾರರಾಮನ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ಅಲ್ಲಿವರೆಗೆ ಲೈಫ್ ಎಂಜಾಯ್ ಮಾಡಿ. Take care, love you.